ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು varamahalakshmi ಹಬ್ಬ ಕೂಡ ಬರ್ತಾ ಇದೆ. ಹಾಗೆ varamahalakshmi ಹಬ್ಬ ಬರುವುದಕ್ಕೂ ಮುಂಚೆ ಈ ಒಂದು ಲಕ್ಷ್ಮಿಯ ಜನನದ ಕಥೆಯನ್ನು ಕೇಳಿ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿ. ಹಾಗೆ ಈ ಒಂದು ಕಥೆಯನ್ನು ಕೇಳಿದರೆ ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ನೋವುಗಳು ಸಂಪೂರ್ಣವಾಗಿ ಮಾಯಗೊಳ್ಳುತ್ತದೆ. ಹಾಗೆ varamahalakshmi ಹಬ್ಬಕ್ಕೂ ಮುನ್ನ ಈ ಕಥೆಯನ್ನೊಮ್ಮೆ ಕೇಳಿ ಲಕ್ಷ್ಮಿಯ ಜನನ ಹೇಗಾಯಿತು ಎಂಬುದನ್ನು ನೀವು ತಿಳಿದುಕೊಳ್ಳಿ. ಹಾಗಿದ್ರೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಿನಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ, ನಮ್ಮ ತಾಯಿ ಮಹಾಲಕ್ಷ್ಮಿಯವರ ಜನನ ಹೇಗಾಯಿತು ಎಂದು ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿ ಹಬ್ಬವೂ ಒಂದು ನಿರ್ದಿಷ್ಟ ಮಾಸದ ನಕ್ಷತ್ರ ಅಥವಾ ತಿಥಿಯೆಂದು ಆಚರಿಸಿದರೆ, ಕೆಲವು ಹಬ್ಬಗಳು ನಿರ್ದಿಷ್ಟ ದಿನಗಳಲ್ಲಿಯೇ ಆಚರಿಸುವ ರೂಢಿಯಲ್ಲಿದೆ. ಶ್ರಾವಣ ಮಾಸದ ನಾಗರ ಪಂಚಮಿ ಹಬ್ಬವಾದ ನಂತರ ಪೌರ್ಣಮಿಗಿಂತ ಮುಂಚೆ ಬರುವ ಶುಕ್ರವಾರದಂದು varamahalakshmi ಹಬ್ಬವನ್ನು ಆಚರಿಸಲಾಗುತ್ತದೆ. ಅಂದರೆ ಇವಾಗ ಶ್ರಾವಣ ಮಾಸದಲ್ಲಿ ಬರುವ ಸಾಲು ಸಾಲು ಹಬ್ಬಗಳಲ್ಲಿ ನಾಗರ ಪಂಚಮಿ ಹಬ್ಬ ಕೂಡ ಒಂದು. ಹಾಗೆ ಈ ನಾಗರ ಪಂಚಮಿ ಹಬ್ಬ ಮುಗಿದ ನಂತರ ಪೌರ್ಣಮಿಗಿಂತ ಮುಂಚೆ ಬರುವ ಶುಕ್ರವಾರದಂದು varamahalakshmi ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ ಜನಗಳು ಅಂತಲೇ ಹೇಳ್ಬೋದು. ಹಾಗೆ ವಿದ್ಯೆಗೆ ಬ್ರಹ್ಮನ ಅರಸಿ ಸರಸ್ವತಿ ಅಧಿದೇವತೆಯಾದರೆ ಸುಖ ಮತ್ತು ಸಂಪತ್ತುಗಳಿಗೆ ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿಯೇ ಅಧಿದೇವತೆ. ನಾವು ವಿದ್ಯೆಯ ಅಧಿದೇವತೆ ಯಾರಪ್ಪ ಅಂದರೆ ಸರಸ್ವತಿ. ಹಾಗೆ ನಮಗೆ ಹಣ, ದುಡ್ಡು, ಸಿರಿ ಸಂಪತ್ತುಗಳು, ಸುಖ, ನೆಮ್ಮದಿ ಇದಕ್ಕೆಲ್ಲ ಅಧಿದೇವತೆ ಮಹಾಲಕ್ಷ್ಮಿಯೇ ಆಗಿರ್ತಾರೆ. ಹಾಗೆ ಯಾರಿಗೆ lakshmi ಚೆನ್ನಾಗಿ ಒಲಿದಿರುತ್ತಾಳೋ ಅಂಥವರ ಬಾಳು ಹಸನಾಗುತ್ತದೆ. ಅಂದರೆ ಯಾರ ಕೈಯಲ್ಲಿ ದುಡ್ಡು, ಹಣ, ಅದೆಲ್ಲ ಸಿರಿ ಸಂಪತ್ತು ಎಲ್ಲ ಇರುತ್ತೋ ಅವರ ಬಾಳು ಕೂಡ ಹಸನಾಗಿರುತ್ತೆ ಎಂಬ ನಂಬಿಕೆ ಇರುವುದರಿಂದ ಇಂದಿನ ದಿನಗಳಲ್ಲಿ ಬಹುತೇಕರು ಸರಸ್ವತಿಗಿಂತ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲೇ ಬಯಸುತ್ತಿರುವುದು ಆಶ್ಚರ್ಯವಾದರೂ ನಂಬಲೇಬೇಕಾಗಿರುವ ಸತ್ಯವಾಗಿದೆ. ಹೌದಲ್ವಾ ಸ್ನೇಹಿತರೆ? ಯಾರೆಲ್ಲ lakshmi ಅಂದರೆ ತಮ್ಮಲ್ಲಿ ಇರುವಂತಹ ಹಣ, ಒಡವೆ, ಸಿರಿ ಸಂಪತ್ತುಗಳನ್ನು ಜನರು ನೋಡ್ತಾರೋ ಹಾಗೆ ಅವರು ಕೂಡ ನಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿ ಹೆಚ್ಚಾಗುತ್ತೆ. ಅದೇ ದುಡ್ಡು, ಹಣ, ಕಾಸು ಏನೂ ಇಲ್ಲ ಅಂದರೆ ಜನಗಳು ನೋಡುವ ರೀತಿಯೇನೇ ಬದಲಾಗಿರುತ್ತೆ. ಅದಕ್ಕೋಸ್ಕರ ಇವಾಗ lakshmi ದೇವಿನೇ ತುಂಬ ಪ್ರೀತಿಯಿಂದ ಕಾಣುವಂಥದ್ದು ಜನಗಳು. ಹಾಗೆ lakshmi ದೇವಿಯನ್ನು ಒಲಿಸಿಕೊಳ್ಳಲೇಬೇಕು ಅಂತ ಬಯಸ್ತಾ ಇರೋರು ತುಂಬ ಜನ ಇದ್ದಾರೆ. ಹಾಗಾಗಿ ಈ ಕಲಿಯುಗದಲ್ಲಿ ಯಾವುದೇ ಜಾತಿಗಳ ತಾರತಮ್ಯವಿಲ್ಲದೆ ಪೂಜಿಸುವ ಏಕೈಕ ದೇವತೆ ಎಂದರೆ lakshmi ದೇವತೆ. ಹೌದಲ್ವ ಸ್ನೇಹಿತರೆ? ಯಾವುದೇ ಜಾತಿ ತಾರತಮ್ಯ, ಯಾವುದ ಭೇದ ಭಾವ ಇಲ್ಲದೆ ಒಂದೇ ಒಂದು ದೇವರನ್ನ ಪೂಜೆ ಮಾಡ್ತಾರೆ ಅಂದರೆ ಅದು lakshmi ದೇವಿನ ಮಾತ್ರ. ಅಂದರೆ ತಮ್ಮ ಕೈಯಲ್ಲೂ ಕೂಡ ಸಿರಿ ಸಂಪತ್ತು ಹಣ ನಿಲ್ಲಲಿ ಎಂಬುವ ಕಾರಣಕ್ಕೆ lakshmi ದೇವಿಯನ್ನು ಪೂಜೆ ಮಾಡ್ತಾರೆ. ಹಾಗೆ mahalakshmiಯ ಜನನದ ಹಿನ್ನೆಲೆ ಈ ವಿಡಿಯೋದಲ್ಲಿ ನಾನು ಹೇಳಬಯಸುತ್ತಿರುವುದು mahalakshmiಯ ಜನನದ ಹಿನ್ನೆಲೆಯೇ. ಹಾಗೆ ಇದು ಹೇಗಪ್ಪ lakshmi ಜನನವಾಯಿತು ಎಂದರೆ, ಮುನಿಗಳಲ್ಲಿ ಅತ್ಯಂತ ಕೋಪಿಷ್ಠರೆಂದೇ ಖ್ಯಾತರಾದ ದುರ್ವಾಸ ಮಹರ್ಷಿಗಳ ಶಾಪದಿಂದಾಗಿ ದೇವೇಂದ್ರನು ರಾಜ್ಯಭ್ರಷ್ಟನಾದಾಗ ಸ್ವರ್ಗಲಕ್ಷ್ಮಿಯು ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರಿಕೊಂಡಾಗ ದೇವಲೋಕಕ್ಕೆ ದಾರಿದ್ರ್ಯ ಕಾಡತೊಡಗುತ್ತದೆ. ನೋಡಿ, ಮುನಿಗಳಲ್ಲಿ ಅತ್ಯಂತ ಕೋಪಿಷ್ಠ ಮುನಿ ಯಾರಪ್ಪ ಅಂದರೆ ದುರ್ವಾಸ ಮಹರ್ಷಿಗಳು. ಅವರ ಶಾಪದಿಂದಾಗಿ ದೇವೇಂದ್ರ ಏನಾಗಿರ್ತಾರೆ, ರಾಜ್ಯಭ್ರಷ್ಟನಾದಾಗ ಸ್ವರ್ಗಲಕ್ಷ್ಮಿ, ಸ್ವರ್ಗದಲ್ಲಿ lakshmi ಇರ್ತಾರಲ್ಲ, ಸೊ ಆ ಸ್ವರ್ಗಲಕ್ಷ್ಮಿ ಕೂಡ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರ್ಕೊಳ್ತಾರೆ. ಆಗ ದೇವಲೋಕಕ್ಕೆ ದಾರಿದ್ರ್ಯ ಕಾಡತೊಡಗುತ್ತೆ. ಅಂದರೆ lakshmi ಇಲ್ಲದ ಕಡೆ ದಾರಿದ್ರ್ಯ ಉಂಟಾಗತ್ತೆ ಅಂತ. ಇದರಿಂದ ದುಃಖ ತಪ್ತರಾದ ದೇವತೆಗಳೆಲ್ಲರೂ ಚತುರ್ಮುಖ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ವೈಕುಂಠವಾಸಿ ಮಹಾವಿಷ್ಣುವಿನ ಮೊರೆ ಹೋಗುತ್ತಾರೆ. ನೋಡಿದ್ರಲ್ಲ, ಇದರಿಂದ ದೇವತೆಗಳೆಲ್ಲರಿಗೂ ಕೂಡ ಬೇಜಾರಾಗಿರುತ್ತೆ. ಆದ್ರಿಂದ ಚತುರ್ಮುಖ ಬ್ರಹ್ಮನನ್ನ ಅವರು ಮುಂದಿಟ್ಟುಕೊಂಡು ವೈಕುಂಠವಾಸಿ ಯಾರು? ಮಹಾವಿಷ್ಣು ಅವರ ಮೊರೆಯನ್ನು ಹೋಗುತ್ತಾರೆ ದೇವತೆಗಳೆಲ್ಲರೂ. ಹಾಗೆ ಭಗವಾನ್ ವಿಷ್ಣುವಿನ ಆಜ್ಞೆಯಂತೆ ಅಮೃತವನ್ನು ಪಡೆಯಲು ಸಮುದ್ರ ಮಂಥನ ಮಾಡಲು ರಾಕ್ಷಸರು ಹಾಗೂ ದೇವತೆಗಳು ಮಂದಾರ ಪರ್ವತವನ್ನು ಕಡೆಗೋಲಾಗಿ ಮಾಡಿಕೊಂಡು ವಾಸುಕಿಯ ಸಹಾಯದೊಂದಿಗೆ ಸಮುದ್ರವನ್ನು ಕಡೆಯುತ್ತಿರುವಾಗ ಕ್ಷೀರಸಾಗರದಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಮಹೇಂದ್ರನ ಸಂಪತ್ಸ್ವರೂಪಿಣಿಯಾದ mahalakshmiಯ ಜನನವಾಗಿ ದೇವತೆಗಳನ್ನು ಅನುಗ್ರಹಿಸಿದ್ದಲ್ಲದೆ ಮಹಾವಿಷ್ಣುವನ್ನ ವರಿಸುತ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, mahalakshmiಯ ಜನನ ಈ ರೀತಿಯಾಗಿ ಆಗುತ್ತೆ. ಅಂದರೆ ಭಗವಾನ್ ವಿಷ್ಣುವಿನ ಆಜ್ಞೆಯಂತೆ, ಅಂದರೆ ರಾಕ್ಷಸರು ಭಗವಾನ್ ವಿಷ್ಣುವಿನ ಆಜ್ಞೆಯಂತೆ ಅಮೃತವನ್ನ ಪಡೆಯಲು ಸಮುದ್ರ ಮಂಥನ ಮಾಡೋದಕ್ಕೆ ಹೊರಟಿರ್ತಾರೆ. ಹಾಗೆ ದೇವತೆಗಳ ಮಂದಾರ ಪರ್ವತವನ್ನ ಕಡೆಗೋಲಾಗಿ ಮಾಡಿಕೊಂಡು ವಾಸುಕಿಯ ಸಹಾಯದೊಂದಿಗೆ ಸಮುದ್ರವನ್ನ ಕಡೆಯುತ್ತಿರುವಾಗ, ಇಲ್ಲಿ ಸಮುದ್ರವನ್ನ ಕಡಿತಾ ಇರ್ಬೇಕಾದ್ರೆ ಕ್ಷೀರಸಾಗರದಲ್ಲಿ ಅಂದ್ರೆ ಆ ಒಂದು ಸಮುದ್ರದ ನೀರಿನಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ತಾಯಿ mahalakshmiಯು ಶ್ವೇತವರ್ಣದಲ್ಲಿ ಅಂದರೆ ಬಿಳಿಯ ಬಣ್ಣದ ವರ್ಣದಲ್ಲಿ ಮಹೇಂದ್ರನ ಸಂಪತ್ ಸ್ವರೂಪಿಣಿಯಾದ mahalakshmiಯು ಜನನವಾಗ್ತಾರೆ. ಅಂದರೆ ಈ ಒಂದು ಜನನ ಈ ರೀತಿಯಾಗಿ ಆಗತ್ತೆ, mahalakshmiಯ ಜನನ ಈ ರೀತಿ ಆಗತ್ತೆ. ಹಾಗೆ ಜನನವಾದ ನಂತರ ದೇವತೆಗಳನ್ನು ಅನುಗ್ರಹಿಸಿದ್ದಲ್ಲದೆ ದೇವತೆಗಳನ್ನು ಕೂಡ ಅನುಗ್ರಹ ಮಾಡ್ತಾರೆ. ಹಾಗೆ ಮಹಾವಿಷ್ಣುವಿನ ಮನದರಸಿ ಪಟ್ಟದರಸಿ ಆಗ್ತಾರೆ, ಅಂದರೆ ಮಹಾವಿಷ್ಣುವನ್ನ ವರಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಸಮುದ್ರ ಮಂಥನದಲ್ಲಿ ಹುಟ್ಟಿದ ವರಮಹಾಲಕ್ಷ್ಮಿಯನ್ನು ಕ್ಷೀರ ಸಮುದ್ರ ಸಂಭವೆ ಸಮುದ್ರ ರಾಜನ ಪುತ್ರಿ ಚಂದ್ರನ ತಂಗಿ ಕಮಲದಲ್ಲಿ ಆವಿರ್ಭವಿಸಿದಳು ಎಂದು ಕೂಡ ಕರೆಯಲಾಗುತ್ತದೆ. ಇದಕ್ಕೋಸ್ಕರ mahalakshmiಯನ್ನ ಏನಂತ ಕರೀತಾರೆ ಅಂದರೆ varamahalakshmi. ಹಾಗೆ ಕ್ಷೀರ ಸಮುದ್ರ ಸಂಭವೆ ಅಂದರೆ ಸಮುದ್ರದಲ್ಲಿ ಹುಟ್ಟಿರುವುದಕ್ಕೋಸ್ಕರ ಕ್ಷೀರ ಸಮುದ್ರ ಸಂಭವೆ, ಹಾಗೆ ಸಮುದ್ರ ರಾಜನ ಪುತ್ರಿ ಅಂತಲೇ ಕರೀತಾರೆ. ಸಮುದ್ರ ರಾಜನ ಪುತ್ರಿ ಎನ್ನುವ ಕೂಡ ಒಂದು ಹೆಸರು ಉಳ್ಕೊಳ್ಳುತ್ತೆ. ಹಾಗೆ ಚಂದ್ರನ ತಂಗಿ ಅಂತ ಕೂಡ ಕರೀತಾರೆ. ಕಮಲದಲ್ಲಿ ಆವಿರ್ಭವಿಸಿದಳು ಕೂಡ ಕರೀತಾರೆ ಈ ಒಂದು ಹೆಸರಿನಿಂದ. ಅಂದರೆ ಸಮುದ್ರದಲ್ಲಿರ್ಬೋದು, ನದಿಯಲ್ಲಾಗಿರ್ಬೋದು, ಕಮಲ ಕೂಡ ಇರುತ್ತೆ. ಅದಕ್ಕೋಸ್ಕರ ಕಮಲದಲ್ಲಿ ಆವಿರ್ಭವಿಸಿದಳು ಅಂದರೆ ಕಮಲದಲ್ಲಿ ಹುಟ್ಟಿದರು ಅಂತ ಈ ಒಂದು ಹೆಸರಿನಿಂದ ತಾಯಿ ಮಹಾಲಕ್ಷ್ಮಿಯನ್ನ ಕೂಡ ಕರೀತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ತಾಯಿ ಮಹಾಲಕ್ಷ್ಮಿಯ ಜನನ ಹೇಗಾಯಿತು, ಹಾಗೆ ಇದರಿಂದ ಯಾರನ್ನ ಮಹಾವಿಷ್ಣುವಿನ ಪಟ್ಟದರಸಿ ಮನದರಸಿ ಆಗ್ತಾರೆ ಅಂತ ನೋಡಿದ್ರಲ್ಲ. ನೀವು ವರಮಹಾಲಕ್ಷ್ಮಿಗೂ ಮುನ್ನ ಈ ಒಂದು ಕಥೆಯನ್ನು ಕೇಳಿ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿ. ಹಾಗೆ varamahalakshmi ಹಬ್ಬವನ್ನು ಕೂಡ ತುಂಬ ಚೆನ್ನಾಗಿ ಆಚರಿಸಿ ಎಂದು ಈ ವಿಡಿಯೋ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ತಮಗೆಲ್ಲರಿಗೂ ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಮತ್ತೆ ಸಿಗುತ್ತೇನೆ ಮುಂದಿನ ವಿಡಿಯೋದಲ್ಲಿ. ಹಾಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗುತ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.